ಹಿಡ್ದ, ಯಾವ ಜಾತಿಯನ್ ಬ್ಯಾಟ್ ಹಿಡ್ದ ಅಂತ ಯಾರ ಕೇಳಿದ್ರ? ಹೊರಗಡೆ ಕೂತರು ಕೇಳಲಿಲ್ಲ, ಆಡ್ತಾ ಇರೋರು ಕೇಳಲಿಲ್ಲ. ನನ್ನ ಟೀಮು, ನನ್ನ ಆಟ ಅನ್ನೋ ಭಾವನೆ ಬರುತ್ತಲ್ಲಿ. ಆ ಒಂದು ಸಂದೇಶ ಇದೆಯಲ್ಲ, ಈ ದೊಡ್ಡ ಈ ಸಂಗೀತ ಮತ್ತೆ ಈ ಕ್ರೀಡೆಗೆ ಆ ದೊಡ್ಡ ಶಕ್ತಿ ಇದೆ. ಆ ಕ್ರೀಡೆಯ ಒಂದು ಮಹತ್ವನೇ ಅದು. ಒಂದು ಒಳ್ಳೆಯ ಭಾವನೆಯಿಂದ ನಾವೆಲ್ಲರೂ ಸೇರ್ಕೊಳ್ತೀವಿ, ನಾವೆಲ್ಲ ಒಂದು ಜಾತೀಯತೆಯನ್ನು ಮರಿತೇವೆ, ನಾವೆಲ್ಲರೂ ಒಟ್ಟಾಗ್ತ ಬದುಕ್ತಕ್ಕಂಥದ್ದನ್ನು ಕಲಿತೇವೆ. ಆತ ಕಲಿಸ್ತಕ್ಕಂಥ ಒಂದು ಪಾಠದ ಭಾಗ ಇದನ್ನ ಬಹಳ ವ್ಯವಸ್ಥಿತವಾಗಿ ನೀವು ಎರಡು ಊರಿನ ಮಧ್ಯೆ ಇರ್ತಕ್ಕಂಥ ಹೊಂದಾಣಿಕೆ ಇವತ್ತು ಕ್ರೀಡಾಂಗಣ ಇಲ್ಲದೆ ಹೋದ್ರು ಕೂಡ ನಮ್ಮೂರಿನ ಹುಡುಗರು ಇಲ್ಲೇ ಆಡ್ಲಿ ಅಂತಕ್ಕಂಥ ಭಾವನೆಯನ್ನ ತೋರ್ಸಿಕ್ಕಂತ ಹುಂಚ ರೋಡ್ ಅವರು, ಅದು ನಮ್ಮೂರೇ, ಇದು ನಮ್ಮನೆ ಅಂತ ಹೇಳಿ ಆಡಿರ್ತಕ್ಕಂಥ ಮುತ್ತೂರಿನವರು.
ಅಲ್ಲಿ ದರ್ಶು ದರ್ಶು ಹತ್ರ ಅಲ್ಲಿ ಹೋಗಿ ಮಾವು ಬಂತು ಕೀ ಕೊಡಕ್ಕೆ. ಮಾವು ಬಂತು, ದರ್ಶು ಹತ್ರ ಹೋಗಿ ಮಾವು ಬಂತು ಬೈಕಿನ ಕೀ ಕೊಡಕ್ಕೆ.
ನಿಮ್ಮ ಹೊಂದಾಣಿಕೆ ಬಹಳ ಖುಷಿಯನ್ನು ತರ್ತದೆ. ಈ ರೀತಿಯ ಹೊಂದಾಣಿಕೆಗಳು ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಆಗ್ಬೇಕಾಗ್ತದೆ.
ಬಂದ ಬಂದ.
ಈ ರೀತಿಯ ಒಂದು ಕ್ರೀಡಾಂಗಣ ವ್ಯವಸ್ಥೆ ಇದ್ದು ನಾವೆಲ್ಲ ಸಣ್ಣ ಸಣ್ಣ ಕ್ರೀಡಾ ಒಂದು ಟೂರ್ನಮೆಂಟ್ ಅನ್ನ ನಡೆಸಿದಾಗ ಇಲ್ಲಿರ್ತಕ್ಕಂಥ ಪ್ರತಿಭೆಗಳು ಹೊರಗೆ ಹೋಗ್ಬೇಕು. ನಾವೇನಂದ್ರೆ ವರ್ಷಕ್ಕೊಂದು ಸೀಸನ್ ಅಲ್ಲಿ ಒಂದು ಆಟ ಆಡ್ಸಿದ್ವಿ ಬಿಟ್ವಿ ಅಂತಲ್ಲ, ಪ್ರತಿಭೆಗಳನ್ನ ಹೊರ ತೆಗಿಲಿಕ್ಕೆ ಅವಕಾಶಗಳನ್ನ ಕಲ್ಪಿಸ್ತಾ ಹೋಗ್ಬೇಕಾಗ್ತದೆ. ನಾನು ಉದಾಹರಣೆಗೆ ಬಹಳ ಕಡೆ ಹೇಳ್ತಾ ಇರ್ತೀನಿ. ನಾನು ನಮ್ಮಲ್ಲಿ ಗಗನ್ ಗೌಡ ಅಂತ ಹೇಳಿ, ಈಗ ಅವನು UP ಯೋಧಾಸಿಗೆ 2 ವರ್ಷ ಆಡಿದಾನೆ. ಈ ಸಲ ಮತ್ತೆ ಬಿಡ್ಡಿಗೆ ಬರ್ತಾನೆ. ಅವನು ನೀವು ನಂಬಲ್ಲ, ಅವನು ನಮ್ಮ ಎದುರುಗಡೆ ಬೆಳೆದಿರೋ ಹುಡುಗ. ರಿಪ್ಪನ್ಪೇಟೆಯಲ್ಲಿ ರಾಮಕೃಷ್ಣ ಸ್ಕೂಲಲ್ಲಿ ಆಡ್ತಾ ಇದ್ದ ಕಬಡ್ಡಿ. ಹೋದ್ ಸಲ ಅವನಿಗೆ ಹೆಚ್ಚು ಕಡಿಮೆ ಒಂದು 20 ಲಕ್ಷ ರೂಪಾಯಿ ಕೊಟ್ಟು 2 ವರ್ಷಕ್ಕೆ ಅವನಿಗೆ ಬೇರೆ ಕಡೆ ಆಡಂಗೆ ಇಲ್ಲ ಅಂತ ಹೇಳಿ ಒಂದು ಟ್ರೈನಿಂಗ್ ಪೀರಿಯಡ್ ಅಂತ ತಗೊಂಡಿದ್ದಾರೆ. ಈ ಸಲ ಸೀಸನ್ ಅಲ್ಲಿ ಅವನು ಓಪನ್ ಬಿಡ್ಡಿಗೆ ಬರ್ತಾನೆ. ನನ್ನ ಅಂದಾಜು ಒಂದು 50 ಲಕ್ಷದಿಂದ 1 ಕೋಟಿಗೆ ಅವನು ಹರಾಜಾಗ್ಬೋದು. ಆ ರೀತಿಯ ಒಂದು ಒಳ್ಳೆ ಆಟಗಾರ. ಸುಮಾರು ಮ್ಯಾಚಲ್ಲಿ ಅವನು ಸೂಪರ್ 10 ತಗೊಂಡಿದ್ದಾನೆ ಹೋದ್ ಸಲ ಎಲ್ಲ. ಆ ರೀತಿಯ ಪ್ರತಿಭೆಗಳು ಹೊರಗೆ ಬರ್ತಕ್ಕಂಥ, ನಮ್ಮ ಕೇಶವಣ್ಣನ ಮಗ ಗಣೇಶ ವಾಲಿಬಾಲ್ ಅಲ್ಲಿ, ಈ ರೀತಿಯ ಪ್ರತಿಭೆಗಳು ಹೊರಗೆ ಬರ್ತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ನಾನು ಒಂದು ಉದಾಹರಣೆ ಹೇಳ್ತೀನಿ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಾವೆಲ್ಲ ಸೇರ್ಕೊಳ್ತಿದ್ವಿ. ಹಬ್ಬದಲ್ಲಿ ಅವಾಗೆಲ್ಲ ಎತ್ತುಗಳಿಗೆ ಬಹಳ ಅಲಂಕಾರ ಮಾಡ್ತಿದ್ವಿ. ಏನೆಲ್ಲ ಒಂದು ಹಬ್ಬ ಅಂದ್ರೆ ಆ ಖುಷಿನೇ ಬೇರೆ ಇರ್ತಾ ಇತ್ತು. ಇವಾಗ ಏನಂದ್ರೆ ಹಬ್ಬಕ್ಕೆ ಫೋನ್ ಮಾಡ್ಕೊಂಡು ವಿಶ್ ಮಾಡಿ, ವಾಟ್ಸಪ್ಪಲ್ಲಿ ವಿಶ್ ಮಾಡೋದೇ ದೊಡ್ಡ ಕತೆ ಆಗೋಗಿದೆ. ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಭಾವ, ತಂಗಿ, ಈ ರೀತಿ ಸಂಬಂಧಗಳು ನಾವೆಲ್ಲ ಹಬ್ಬದ ಕೂಡ್ಕೊಳ್ತಾ ಇದ್ದಾಗ ಆ ವಿಜಯ ಬೇರೆ. ಪ್ರಾಕ್ಟಿಕಲ್ ಪ್ರೆಸೆನ್ಸ್ ಅಲ್ಲಿ ಇಲ್ಲ ಈಗ. ಏನಿದ್ರು ಎಲ್ಲ ದೂರವಾಣಿಲೇ ಆಗ್ತಕ್ಕಂಥ ಪರಿಸ್ಥಿತಿ. ಪ್ರೋತ್ಸಾಹ ಮಾಡೋರಿದ್ರೆ, ಪ್ರೋತ್ಸಾಹ ಕೊಡೋರಿದ್ರೆ ಮಾತ್ರ ಅದಕ್ಕೆ ಬೆಳಿಗ್ಗೆ ಅವಕಾಶ ಆಗ್ತದೆ ಮಕ್ಕಳಿಗೆ, ಯುವಕರಿಗೆ ಆಗ್ಲಿ ಅಂತ. ಅವಾಗೆಲ್ಲ ನಮ್ಮಲ್ಲಿ ಕಲ್ಲು ಸಣ್ಣ ದುಂಡಿ ಎತ್ತಿದ್ರು ಸುಮಾರು ಜನ.
ಬಂದಿದ್ದೀವಿ, ಸುಮ್ಮನೆ ಮಾತಾಡಿದ್ರೆ.
ನಾವು ಅವಾಗ ಒಂದ್ ಲೆಕ್ಕಕ್ಕೆ ಇದ್ವಿ. PUC ಆಗಿ BA ಮುಗ್ದಿತ್ತು, ಇನ್ನೂ ಎಲೆಕ್ಷನ್ ನಿಂತಿರ್ಲಿಲ್ಲ. ಇಲ್ಲ, ಸುಮ್ಮನೆ ಎಲ್ಲರೂ ಎತ್ತಾ ಇದ್ರು. ಎಲ್ಲ ನೋಡಿದ್ರು ಸರಿಯಾಗಿ ಬಲವಾಗಿ ಇದ್ರು ಬಿಡ್ರಿ, ಅವರೆಲ್ಲ ಎತ್ತಾ ಇದ್ರು. ಸುಮ್ಮನೆ ನನ್ನ ಜೊತೆಗೆ ಇದ್ದವ್ರು ಕೂತಿ, ನೀನು ಆರಾಮಾಗಿ ಎತ್ತಿ ಮರ, ಎತ್ತು ಎತ್ತಂತ ನನಗೆಲ್ಲ ಕೂರ್ಸ್ಕೊಂಡು ಎತ್ತರು. ಎತ್ತಕ್ಕಾಗಲ್ಲ ಇವನಿಗೆ ಅಂತೇಳಿ ಎತ್ತಿದ್ರು. ಅವ್ರಂದ್ರೆ ಎತ್ತಕ್ಕಾಗಲ್ಲ ಇವನಿಗೆ ಅಂತ ಇವರೆಲ್ಲ ಪ್ರೋತ್ಸಾಹ, ಏ ಅದನ್ನ ಎದ್ದೇನು ಮರ, ನೀನು ಎತ್ತು ಅಂತ ಎಲ್ಲ ಬೆನ್ ತಟ್ರಲ್ಲ. ಖುಷಿಗೆ ನಾನು ಎತ್ತೇ ಬಿಟ್ಟೆ ಕಲ್ಲು. ಹೆಚ್ಚು ಕಡಿಮೆ 89 ಕೆಜಿ ಮೇಲಿತ್ತು ಕಲ್ಲದು.
ಅಂದ್ರೆ ಬೆನ್ ತಟ್ಟೋರು ಇದ್ರೆ ನಾವೇನಾರ ಸಾಧನೆ ಮಾಡ್ತೀವಿ ಅನ್ನೋದು ನಂಗೆ ನಿಜವಾಗ್ಲೂ ಅವತ್ತೇ ಅನ್ಸಿದ್ದು. ನಾನು ಹಾಕಲ್ಲಿ ಇರ್ತೀನಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಹಂಗೆ ಬೆನ್ ತಟ್ಟಿ ಪ್ರೋತ್ಸಾಹ ಮಾಡ್ತಕ್ಕಂಥವ್ರು ಇದ್ರೆ ನಾವು ಸಾಧನೆ ಮಾಡ್ತೀವಿ. ಊರಿನ ಜನ, ನಮ್ಮ ಸ್ನೇಹಿತರು, ನಮಗಿರ್ತಕ್ಕಂಥ ಏನ್ ಬಾಂಧವ್ಯ ಇದೆ, ನಮ್ಮೆಲ್ಲರೂ ಒಂದು ಪ್ರತಿಭೆ ಕಂಡಾಗ ಅದನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ನಮಗೆ ಎಲ್ಲೋ ಪರಿಚಯನೇ ಇರಲ್ಲ ಹೊಸನಗರದಲ್ಲಿ. ಇದೆಲ್ಲೋ ಒಂದ್ಸಲ 14 ತಿಂಗಳು ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿದ್ದೀನಿ, 3 ಸಲ ಗೆದ್ದಿರ್ಬೋದು. ಅದು ತಾಲೂಕಲ್ಲಿ ನಾವು ಬಹಳ ಪರಿಚಯ ಕಡಿಮೆ. ಎಲ್ಲೋ ಪರಿಚಯ ಇಲ್ಲದೆ ಇರೋ ಜಾಗದಲ್ಲೂ ಯಾವ್ದೋ ಒಂದು ಪ್ರತಿಭೆ ಸಿಕ್ತು ಅಂದ್ರೆ ನಾವು ಹುಡ್ಕೊಂಡು ಹೋಗಿ ಅವರಿಗೆ ನಮ್ ಕೈಲಾಗಿದ್ದು, ನಮಗೆ ಎಷ್ಟು ಶಕ್ತಿ ಕೊಟ್ಟಿನ ದೇವ್ರು ಅಷ್ಟನ್ನ ನಮ್ ಕೈಲಾಗಿದ್ದನ್ನ ಕೊಟ್ಟು ಪ್ರೋತ್ಸಾಹ ಮಾಡಿ ಹೇಳ್ ಬರ್ತಕ್ಕಂಥ ಕೆಲಸವನ್ನು ಮಾಡಿದೀವಿ. ಆ ರೀತಿಯ ಪ್ರೀತಿ ವಿಶ್ವಾಸ. ಅಧಿಕಾರ ಮುಗೀತು, ಚುನಾವಣೆ ಆಗದೆ 4 ವರ್ಷ ಆಯ್ತು, ಇಲ್ಲಿರೋ ಲೀಡರ್ಸ್ಗೆಲ್ಲ ಗೊತ್ತು. ಆದ್ರೂ ಪ್ರೀತಿಯಿಂದ ಕರೆದು ವೀರೇಶಣ್ಣ ಬರ್ರಿ ಅಂತ ಹೇಳಿ ಗೋವರ್ಧನ್ ಫೋನ್ ಮಾಡ್ದೆ, ಅಶೋಕ್ ಫೋನ್ ಮಾಡ್ದೆ, ಎಲ್ಲ ಟೀಮ್ ಅವ್ರು ಏ ಬಾರಣ್ಣ ನೀನ್ ಬಂದು ಹೋಗು ಅಂತ. ಹಂಗ ಆ ಪ್ರೀತಿ ವಿಶ್ವಾಸನ ಇವತ್ತು ನೀವು ಇಟ್ಕೊಂಡಿರೋದಕ್ಕೆ ನನಗೆ ಬಹಳ ಅತ್ಯಂತ ಹೆಮ್ಮೆ ಆಗ್ತದೆ. ಆ ರೀತಿನಲ್ಲಿ ನಿಮ್ಮ ಊರಿನ ಜೊತೆಗೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ ಬಾಂಧವ್ಯವನ್ನ ಮುಂದೆಂದೂ ಕೂಡ ನಾನು ಹುಂಚ ತನಕ ನಾನು ಮೆಂಬರ್ ಇದ್ದೆ, ಹುಂಚ ರೋಡಿಂದ ಹೋಗ್ತೀವಿ, ಹುಂಚೆ ತನಕ ಮೆಂಬರ್ ಇದ್ದೆ, ನಿವಣೆಗೆಲ್ಲ ನಾನು ಜನಪ್ರತಿನಿಧಿ ಆಗಿದ್ದೆ. ಹಾಗೆ ಈ ರೀತಿಯ ವಿಶ್ವಾಸ ಬಾಂಧವ್ಯ ಚೇತು ಎಲ್ಲ ಹುಂಚದಲ್ಲಿ ಇದ್ದ ಅವಾಗ ನಮ್ಮ ಶಿಷ್ಯ ಅವನು, ಶಿಷ್ಯ ಅಲ್ಲಿದ್ದ ಬಲ್ಲೇಶ್ವರದಲ್ಲಿ. ಬಹಳ ಶ್ರಮಜೀವಿ, ಬಹಳ ಆಕ್ಟಿವ್ ಅವನು. ಎಂತ ಕಷ್ಟ ಇದ್ರು ನಗ್ತಾ ಇರ್ತಾನ ಅವ್ನು, ನೋಡ್ ಕಲಿಬೇಕು ಜೀವನ ಅಂದ್ರೆ. ಆ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ಎಂತ ಪರಿಸ್ಥಿತಿ ಅಂದ್ರೆ ನಾವೆಲ್ಲ ಯೋಚನೆ ಮಾಡಿ ಮಾತಾಡ್ತೀವಿ. ಏನಾಗತ್ತೆ, ಕಷ್ಟಗಳು ಬಂದಾಗ ಯುವಕರಾಗ್ಲಿ ಯಾರೇ ಆಗ್ಲಿ, ಜಾಸ್ತಿ ಮಾತಾಡ್ತೇನೆ ಅನ್ಕೋಬಿಡ್ರಿ, 5 ನಿಮಿಷದಲ್ಲಿ ಮುಗಿಸ್ತೀನಿ. ಈ ಏನಾಗಿದೆ ಹೊಸನಗರ ತಾಲೂಕಲ್ಲಿ ನೀವು ಇಡೀ